ಮಂಡ್ಯ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ಗೆ ಎಚ್.ಸಿ. ಶಿವಲಿಂಗೇಗೌಡ ಅವರು ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ಹಿಂದಿನ ಅಧ್ಯಕ್ಷರಾದ ಸುನಂದಮ್ಮ ಸಿದ್ದರಾಮು ಅವರ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಶುಕ್ರವಾರ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಎಚ್.ಸಿ. ಶಿವಲಿಂಗೇಗೌಡ ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣೆ ಅಧಿಕಾರಿಯಾದ ಸಹಕಾರ ಇಲಾಖೆಯ ಮಾರಾಟ ಅಧಿಕಾರಿ ಸುಧಾಕರ್ ಅವರು ಶಿವಲಿಂಗೇಗೌಡ ಅವರ ಅವಿರೋಧ ಆಯ್ಕೆಯನ್ನು ಘೋಷಿಸಿದರು. ಎರಡನೇ ಬಾರಿಗೆ ಪಿಎಲ್ಡಿ ಬ್ಯಾಂಕಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಎಚ್.ಸಿ. ಶಿವಲಿಂಗೇಗೌಡ ಅವರಿಗೆ ಬ್ಯಾಂಕಿನ ಉಪಾಧ್ಯಕ್ಷರು, ನಿರ್ದೇಶಕರು, ವ್ಯವಸ್ಥಾಪಕರು ಸೇರಿದಂತೆ ಶಿವಲಿಂಗೇಗೌಡರ ಒಡನಾಡಿಗಳು ಸೇರಿದಂತೆ ಮತ್ತಿತರರು ನೂತನ ಅಧ್ಯಕ್ಷರನ್ನು ಅಭಿನಂದಿಸಿದರು.
ಸರ್ ಇಲ್ಲೇ.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಶಿವಲಿಂಗೇಗೌಡ, ಪಿಎಲ್ಡಿ ಬ್ಯಾಂಕಿನ ಉಳಿದ ಅವಧಿಗೆ ಬ್ಯಾಂಕಿನ ಆಡಳಿತ ಮಂಡಳಿಯ ಎಲ್ಲಾ 16 ಮಂದಿ ನಿರ್ದೇಶಕರು ಜೊತೆಗೂಡಿ ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷರಾಗಿ ಆಯ್ಕೆಯಾಗಲು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ. ಬ್ಯಾಂಕಿನ ಅಭಿವೃದ್ಧಿಗೆ ಎಲ್ಲ ನಿರ್ದೇಶಕರ ಜೊತೆಗೂಡಿ ಮಂಡ್ಯದ ಸ್ಥಳೀಯ ಶಾಸಕರಾದ ಪಿ. ರವಿಕುಮಾರ್ ಅವರ ಜೊತೆ ಚರ್ಚೆ ಮಾಡಿ ಬ್ಯಾಂಕ್ನಲ್ಲಿ ರೈತರ ಭವನ ಕಟ್ಟಡ ನಿರ್ಮಾಣ ಮಾಡಲು ಬದ್ಧನಾಗಿದ್ದೇನೆ ಎಂದರು.
ಉಳಿದ ಅವಧಿಗೆ ಅಧ್ಯಕ್ಷರ ಚುನಾವಣೆಗೆ ನನಗೆ ಅವಿರೋಧವಾಗಿ ಆಯ್ಕೆ ಆಗಲು ಸಹಕರಿಸಿದ ಎಲ್ಲ 16 ನಿರ್ದೇಶಕರಿಗೂ ನನ್ನ ಅಭಿನಂದನೆಗಳು. ಹಾಗೂ ಪರೋಕ್ಷವಾಗಿ ಪಕ್ಷವಾಗಿ ಎಲ್ಲ ನಿರ್ದೇಶಕರು ಇವತ್ತಿನ ಬಂದು ನನಗೆ ಅಧ್ಯಕ್ಷರಾಗಲು ಸಹಕರಿಸಿದ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಹಾಲಿ ನಿರ್ದೇಶಕರು ಹಾಗೂ ಎಲ್ಲ ನಮ್ಮ ಹಿರಿಯರಾದ ರಾಮಣ್ಣವರು, ಶಿವಲಿಂಗಣ್ಣವರು, ಬೋರೇಗೌಡರು, ಸುನಂದಕ್ಕವರು, ಮಾಜಿ ಅಧ್ಯಕ್ಷರುಗಳು, ಮರಿಗೌಡರು, ನಮ್ಮ ಪ್ರಭಾರ ಅಧ್ಯಕ್ಷರಾಗಿದ್ದ ಪ್ರಕಾಶಣ್ಣವರು, ಹಾಗೆ ನಮ್ಮ ಬೆಟ್ಟೇಗೌಡರು, ನಮ್ಮ ಸ್ನೇಹಿತರಾದಂಥ ಮಾಜಿ ಅಧ್ಯಕ್ಷರಾದಂಥ ಬೇಲೂರು ಸೋಮಶೇಖರ್ ಅವರು ಮತ್ತು ಅರವಿಂದ್ ಅವರು ಉಪಾಧ್ಯಕ್ಷರು, ಎಲ್ಲರಿಗೂ ಮತ್ತು ಇಲ್ಲಿ ಬಂದಿರತಕ್ಕ ನನ್ನ ಸ್ನೇಹಿತರುಗಳು ಮತ್ತು ಮಾಧ್ಯಮ ವರ್ಗದವರಿಗೂ ನನ್ನ ಧನ್ಯವಾದಗಳು ಹೇಳಿ, ಹಾಗೂ ಬ್ಯಾಂಕಿನ ಅಭಿವೃದ್ಧಿಗೆ ಎಲ್ಲ ಸ್ನೇಹಿತರನ್ನು ನಿರ್ದೇಶಕರ ಜೊತೆಗೂಡಿ ಅಭಿವೃದ್ಧಿಗೆ ಹೆಚ್ಚಿನ ಇನ್ನೂ ನಮ್ಮ ಶಾಸಕರು ಬಂದಿಲ್ಲ, ಅವ್ರನ್ನೂ ಕರೆಸಿ ಒಂದು ರೈತರ ಭವನ ಮಾಡಬೇಕು ಅಂತ ನಮ್ಮ ಆಸೆ ಇದೆ. ಅವ್ರನ್ನೂ ಕರೆಸಿ ಅವ್ರ ಜೊತೆ ಮಾತಾಡಿ ಎಲ್ಲರನ್ನೂ ಜೊತೆಗೂಡಿ ಎಲ್ಲ ಜೊತೆಗೂಡಿ ಕೆಲಸ ಕಾರ್ಯ ಮಾಡಲು ನಾನು ಬದ್ಧನಾಗಿದ್ದೀನಿ ಅಂತ ಹೇಳಿ ನನ್ನ ಮಾತನ್ನು.
ಪಿಎಲ್‌ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಬೇಲೂರು ಸೋಮಶೇಖರ್ ಮಾತನಾಡಿ, ಪಿಎಲ್‌ಡಿ ಬ್ಯಾಂಕ್ನ ಉಳಿದ ಅವಧಿಗೆ ನಡೆದ ಚುನಾವಣೆಯಲ್ಲಿ ಎಚ್.ಸಿ. ಶಿವಲಿಂಗೇಗೌಡ ಅವರನ್ನು ಎಲ್ಲಾ ನಿರ್ದೇಶಕರ ಸಹಕಾರದಿಂದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದ್ದು, ಎಲ್ಲಾ ನಿರ್ದೇಶಕರು ಒಗ್ಗಟ್ಟಿನಿಂದ ಸಹಕರಿಸಿದ್ದಾರೆ. ಶಿವಲಿಂಗೇಗೌಡ ಅವರು ಈಗಾಗಲೇ ಒಂದು ಬಾರಿ ಬ್ಯಾಂಕಿನ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದು, ಮುಂದಿನ ದಿನಗಳಲ್ಲೂ ಅವರಿಂದ ಬ್ಯಾಂಕಿನ ಅಭಿವೃದ್ಧಿಗೆ ನಿರೀಕ್ಷೆಯನ್ನ ಇಟ್ಟುಕೊಳ್ಳಲಾಗಿದೆ. ಬ್ಯಾಂಕಿನ ಅಭಿವೃದ್ಧಿಗೆ ಸ್ಥಳೀಯ ಶಾಸಕರ ಮನವೊಲಿಸಿ ಅನುದಾನ ತಂದು ಇನ್ನಷ್ಟು ಕಟ್ಟಡ ಕಾಮಗಾರಿ ಮಾಡಲಿ ಅಂತ ಆಶಿಸಿದರು.
ಅವರಿಗೆ ದೇವರು ಎಲ್ಲ ಶಕ್ತಿಯನ್ನು ಕೊಟ್ಟು ಅಭಿವೃದ್ಧಿಗೆ ಸಹಕಾರವನ್ನು ನೀಡಲಿ. ಅವ್ರಿಗೂ ಕೂಡ ಒಂದಷ್ಟು ಕೆಲಸವನ್ನು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ನಮ್ಮ ಹಿಂದೆ ಅಧಿಕಾರಾವಧಿಯಲ್ಲಿ ಎಲ್ಲರೂ ಕೂಡ ಇಲ್ಲಿ ಅನುಭವಿಸ್ತಿದ್ದಾರೆ. ನಮ್ಮ ಶಿವಲಿಂಗೇಗೌಡರು, ಬೋರೇಗೌಡರು, ಹಿರಿಯ ನಿರ್ದೇಶಕರುಗಳಿದ್ದಾರೆ. ಜೊತೆಗೆ ಇವತ್ತಿನ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು ಮರಿಗೌಡರಾಗ್ಬೋದು, ನಮ್ಮ ಸುನಂದಕ್ಕವರಾಗ್ಬೋದು, ಸರಸ್ವತಿ ಅವರು, ಸವಿತಾ ಅವರು, ಯೋಗೇಶ್ ಅವರು, ಕೃಷ್ಣೇಗೌಡರು, ಅರವಿಂದ್ ಅವರು, ನಂಜುಂಡ ಅವರು, ಬೆಟ್ಟಪ್ಪ ಅವರು, ಮತ್ತು ನಮ್ಮ ರಾಮೇಗೌಡರು, ಎಲ್ಲ ನಮ್ಮ ಉಪಾಧ್ಯಕ್ಷರಾದಂಥ ಪ್ರಕಾಶ್ ಅವರು, ಎಲ್ಲರ ಒಗ್ಗೂಡಿ ಒಟ್ಟಾಗಿ ಒಂದು ನಮ್ಮನ್ನೆಲ್ಲ ಜೊತೆಗೂಡಿಸ್ಕೊಂಡು ಕೆಲಸ ಕಾರ್ಯಗಳನ್ನ ನೀಟಾಗಿ ಮಾಡಲಿ, ಎಲ್ಲ ರೀತಿಯ ಸಹಕಾರ ಇರುತ್ತೆ ಅಂತ ಹೇಳ್ತಾ, ಅವ್ರಿಗೆ ಈಗಾಗಲೇ ನಗರದ ಸಭೆ ಮತ್ತು ಬೇರೆ ಬೇರೆ ಸ್ಥಳಗಳ ಅಧಿಕಾರಿಗಳ ಜೊತೆ ಒಡನಾಟ ಇರೋದ್ರಿಂದ ಇನ್ನಷ್ಟು ಅಭಿವೃದ್ಧಿಗೆ ಮತ್ತು ಸ್ಥಳೀಯ ಶಾಸಕರ ಮನವೊಲಿಸಿ ಒಂದಷ್ಟು ಅನುದಾನವನ್ನು ತಂದು ಇನ್ನೊಂದಷ್ಟು ಕಟ್ಟಡ ಕಾಮಗಾರಿಗಳು ಕೆಲಸಗಳು ಆಗಬೇಕಾಗಿದೆ. ಇವೆಲ್ಲವನ್ನು ಅವರು ಮಾಡಲಿ ಅಂತೇಳಿ ಅವರಿಗೆ ನಾನೆಲ್ಲರೂ ಪರವಾಗಿ ಶುಭ ಹಾರೈಸ್ತೇನೆ.
ಈ ಸಂದರ್ಭದಲ್ಲಿ ಬ್ಯಾಂಕಿನ ಉಪಾಧ್ಯಕ್ಷ ಎಂ ಪ್ರಕಾಶ, ನಿರ್ದೇಶಕರಾದ C Aravind, TB Shivalingegowda, BL Boregowda, Sunandamma, Siddaramu, Marigowda, M Yogesh, BK Ramegowda, Chikkabettaiah, Savita Shankar, Saraswathi Shekhar, Nanjunda, Krishnegowda, MC Shekhar, ಬ್ಯಾಂಕಿನ ವ್ಯವಸ್ಥಾಪಕರಾದ ಡಿ ನಾಗವೇಣಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.